ಸ್ನೇಹಿತರೆ, ಕನ್ನಡದ ಖ್ಯಾತ ಹಿರಿಯ ನಟ Honnavalli Krishna ಅವರ ಹೆಂಡತಿ ಯಾರು ಗೊತ್ತಾ? ಅವರು ಕೂಡ ಖ್ಯಾತ ನಟಿ. ಹಾಗಾದ್ರೆ ಯಾರು ಇವರ ಹೆಂಡತಿ? ಕುಟುಂಬವನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ Honnavalli Krishna ಅವರ ನಟನೆ ಇಷ್ಟ ಆದ್ರೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, Honnavalli Krishna ಅವರು ತಮ್ಮ ಅಸಾಧಾರಣ ನಟನಾ ಕೌಶಲ್ಯದಿಂದ ಅಳಿಸಲಾಗದ ಛಾಪನ್ನ ಮೂಡಿಸಿರುವಂತಹ ಕನ್ನಡದ ಹೆಸರಾಂತ ನಟ. ಅವರು ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಸೇರಿದಂತೆ ಉದ್ಯಮದ ಅನೇಕ ದೊಡ್ಡ ದೊಡ್ಡ ಹೆಸರುಗಳೊಂದಿಗೆ ಕೆಲಸ ಮಾಡಿದ್ದಾರೆ. ಅವರ ಪ್ರದರ್ಶನಗಳು ಅವರಿಗೆ ಅಪಾರ ಅಭಿಮಾನಿ ಬಳಗವನ್ನ ಗಳಿಸಿಕೊಟ್ಟಿದೆ ಮತ್ತು ಅವರ ಜನಪ್ರಿಯತೆಯು ಪ್ರತಿದಿನವೂ ಬೆಳೀತಲೇ ಇದೆ. ಇನ್ನು Honnavalli Krishna ಅವರ ನಟನಾ ಕೌಶಲ್ಯ ಎಷ್ಟು ಗಮನಾರ್ಹವಾಗಿದೆ ಎಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರು Honnavalli Krishna ಅವರ ಕೆಲಸದಿಂದ ಪ್ರಭಾವಿತರಾಗಿದ್ರು. ವಾಸ್ತವವಾಗಿ Honnavalli Krishna ಅವರ ಹೆಸರನ್ನ ಅಣ್ಣ ಅವರು ನಿರ್ಮಾಪಕರಿಗೆ ಶಿಫಾರಸ್ ಮಾಡ್ತಾರೆ. ಅವರ ಸಿನಿಮಾಗಳಲ್ಲಿ ನಟಿಸೋಕೆ ಅವಕಾಶ ನೀಡಬೇಕು ಅಂತ ಒತ್ತಾಯಿಸ್ತಾರೆ. ಇದು ನಟನೆ ಪ್ರತಿಭೆ ಮತ್ತು ಅವರ ಪ್ರೇಕ್ಷಕರ ಮೇಲೆ ಶಾಶ್ವತ ಪ್ರಭಾವ ಬೀರುವಂತಹ ಬೆಳವಣಿಗೆಯನ್ನ ಹೇಳುತ್ತೆ. ಇನ್ನು Honnavalli Krishna ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಅಪಾರವಾದ ಪ್ರೀತಿ ಮತ್ತು ಗೌರವವನ್ನ ಹೊಂದಿದ್ರು ಮತ್ತು ಅವರು ಹಲವಾರು ಸಂದರ್ಶನಗಳು ಮತ್ತು ಕಾರ್ಯಕ್ರಮಗಳಲ್ಲಿ ದಿಗ್ಗಜನ ಬಗ್ಗೆ ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸಿದ್ರು. ಇಂದಿಗೂ ಹಲವರಿಗೆ ಸ್ಫೂರ್ತಿಯಾಗಿರುವ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ನೆನೆದು ತಮ್ಮ ದಿನಚರಿಯನ್ನ ಆರಂಭಿಸ್ತಾರೆ. ಇನ್ನು Honnavalli Krishna ಅವರ ವೈಯಕ್ತಿಕ ಜೀವನದ ವಿಷಯಕ್ಕೆ ಬಂದರೆ, ಅವರು ಹಲವಾರು ಕನ್ನಡ ಧಾರಾವಾಹಿಗಳು ಮತ್ತು ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿರುವ ಪ್ರತಿಭಾನ್ವಿತ ನಟಿಯನ್ನ ಮದುವೆಯಾಗಿದ್ದಾರೆ. ಆಕೆಯ ಹೆಸರು ಸಾರ್ವಜನಿಕವಾಗಿ ತಿಳಿದಿಲ್ಲವಾದರೂ ದಂಪತಿಗಳು ತಮ್ಮ ಕುಟುಂಬದೊಂದಿಗೆ ಶಾಂತಿಯುತ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು Honnavalli Krishna ಅವರ ಹೆಂಡತಿ ಕೂಡ ತಮ್ಮ ಗಮನಾರ್ಹ ಅಭಿನಯದಿಂದ ಉದ್ಯಮದಲ್ಲಿ ಛಾಪನ್ನ ಮೂಡಿಸಿದ್ದಾರೆ ಮತ್ತು ಅವರು ಕನ್ನಡದ ಮನೋರಂಜನಾ ಉದ್ಯಮದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಮುಂದುವರೆದಿದ್ದಾರೆ. ದಂಪತಿಗಳು ಅನೇಕ ವಿವಿಧ ಕಾರ್ಯಕ್ರಮಗಳಿಗೆ ಒಟ್ಟಿಗೆ ಹಾಜರಾಗೋದನ್ನ ನಾವು ಕಾಣಬಹುದು ಮತ್ತು ಅವರು ತಮ್ಮ ಸಂವಾದಗಳಲ್ಲಿ ಸ್ಪಷ್ಟವಾಗಿ ಕಾಣುವ ಸುಂದರ ಬಂಧವನ್ನ ಹಂಚಿಕೊಳ್ತಾರೆ. ಒಟ್ಟಿನಲ್ಲಿ Honnavalli Krishna ಅವರು ತಮ್ಮ ಅದ್ಭುತ ನಾಟಕ ಕೌಶಲ್ಯದಿಂದ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿರುವ ಅಸಾಧಾರಣ ನಟ ಅಂತ ಹೇಳಬಹುದು. ಇನ್ನು ಇವರು ತಮ್ಮ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಸುಂದರವಾದ ಬಂಧವನ್ನ ಹಂಚಿಕೊಂಡಿದ್ದಾರೆ.